ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ಕರೆಂಟ್ ಸನ್ನಿವೇಶದಲ್ಲಿ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಟಾಪಿಕ್ನ ಬಗ್ಗೆ ಕವರ್ ಮಾಡ್ತಾ ಇದ್ದೀನಿ. ತುಂಬಾನೇ ಇಂಪಾರ್ಟೆಂಟ್ ಅಂತ ಹೇಳಿದೆ, ಹಾಗಾಗಿ ವಿಡಿಯೋನ ಕೊನೆವರೆಗೂ ನೋಡಿ, ಪೂರ್ತಿ ವಿಚಾರ ತಿಳ್ಕೊಳ್ಳಿ. ಬಹುಶಃ ನಿಮಗೆ ಇರುವಂತಹ ಕೆಲವೊಂದು ಡೌಟ್ಸ್ಗಳು ಕೂಡ ಕ್ಲಿಯರ್ ಆಗ್ಬೋದು. ಹಾಗಾದ್ರೆ ಏನು ಟಾಪಿಕ್? ಟಾಪಿಕ್ಗೆ ಹೋಗೋದಕ್ಕೆ ಮುಂಚೆ ನಾವು ಇತ್ತೀಚಿನ ನಮ್ಮ ಮಾರ್ಕೆಟ್ ಪರ್ಫಾರ್ಮೆನ್ಸ್ ಅನ್ನು ನೋಡಿಕೊಂಡು ಮುಂದುವರಿಯೋಣ. ಇನ್ ಕೇಸ್ ನಾವು ನಿಫ್ಟಿ ಪರ್ಫಾರ್ಮೆನ್ಸ್ ಅನ್ನು ನೋಡಿದ್ರೆ, ಎಸ್ಪೆಷಲಿ ಲಾಸ್ಟ್ ಫೈವ್ ಡೇಸ್ ಅಲ್ಲಿ ನೋಡಬಹುದು, ತ್ರೀ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ ಅಥವಾ ಎಂಟುನೂರ ಹತ್ತು ಪಾಯಿಂಟ್ಸ್ ರಿಕವರಿ ನಮ್ಮ ಮಾರ್ಕೆಟ್ ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ even small cap, mid cap ಸ್ಟಾಕ್ಗಳಲ್ಲೂ ಕೂಡ ತುಂಬಾ ಒಳ್ಳೆ ರಿಕವರಿ ಕಳೆದ ವಾರ ನೋಡ್ಲಿಕ್ಕೆ ಸಿಕ್ಕಿದೆ. ಇಂತಹ ಸಂದರ್ಭದಲ್ಲಿ ಎಲ್ರಿಗೂ ಒಂದು ಪ್ರಶ್ನೆ ಎದ್ದೇ ಏಳುತ್ತೆ, ಏನಂತಂದ್ರೆ ನಾವೀಗ ಬೈ ಮಾಡ್ಬೋದು? ಯಾಕಂದ್ರೆ ಮಾರ್ಕೆಟ್ ಸ್ಲೋ ಆಗಿ ರಿಕವರಿ ಮೋಡ್ಗೆ ಬರ್ತಾ ಇದೆ ಅಂತಂದ್ರೆ ಬಹುಶಃ ಬಾಟಮ್ ಆಗಿರ್ಬೋದು, ನಾವೀಗ ಬೈಯಿಂಗ್ ಸ್ಟಾರ್ಟ್ ಮಾಡ್ಬೋದಾ ಅಂತ. ಇನ್ ಕೇಸ್ ನಾವು ಲಾಸ್ಟ್ ಒನ್ ಮಂತ್ ಪರ್ಫಾರ್ಮೆನ್ಸ್ ನೋಡಿದ್ರೆ, ಒನ್ ಮಂತ್ ಅಲ್ಲೂ ಕೂಡ ಎಸ್ಪೆಷಲಿ ಈ ವಾರದ ಪರ್ಫಾರ್ಮೆನ್ಸ್ ತುಂಬಾ ಒಳ್ಳೆ ಪ್ರಮಾಣದಲ್ಲಿ ಇದ್ದಿದ್ರಿಂದ ಪಾಸಿಟಿವ್ ಆಗಿದೆ. ಸಿಕ್ಸ್ ಮಂತ್ಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ಈಗಲೂ ಟೆನ್ ಪರ್ಸೆಂಟ್ ಡೌನೇ ಇದೆ. ಆದ್ರೆ ಇಲ್ಲಿಂದ ನೋಡಬಹುದು, ಬೌನ್ಸ್ ಬ್ಯಾಕ್ ಚೆನ್ನಾಗಾಗಿದೆ. Nearly six percent bounce back ನೋಡ್ಲಿಕ್ಕೆ ಸಿಕ್ಕಿದೆ ಮಾರ್ಚ್ ನಾಲ್ಕರ ಲೋ ಇಂದ. ಹಾಗೆ ಇಲ್ಲೂ ಕೂಡ ಇದೇ ರೀತಿ ಬೌನ್ಸ್ ಬ್ಯಾಕ್ ಬಂದಿತ್ತು ನೋಡ್ಬೋದು. ಅಪ್ ಟು ಇಲ್ಲಿವರೆಗೂ ಚೆಕ್ ಮಾಡಿದ್ರೆ ನವೆಂಬರ್ ಡಿಸೆಂಬರ್ ಅಲ್ಲಿ ಅರೌಂಡ್ ಸಿಕ್ಸ್ ಪರ್ಸೆಂಟ್ ರಿಕವರ್ ಆಗಿತ್ತು. ನಂತರ ಮತ್ತೆ ಡೌನ್ ಟ್ರೆಂಡ್ ಗೆ ಹೋಯ್ತು. ಮತ್ತೆ ಇಲ್ಲಿ ಕೂಡ ಸ್ವಲ್ಪ ಬೌನ್ಸ್ ಬ್ಯಾಕ್ ಮಾಡುವಂತ ಪ್ರಯತ್ನವನ್ನ ಮಾಡ್ತು. ಅರೌಂಡ್ ನಾಲ್ಕು ಪರ್ಸೆಂಟ್ ರ್ಯಾಲಿ ಕಂಡು ಬಂದಿತ್ತು, ಬಟ್ ಅದು ಸಸ್ಟೈನ್ ಆಗ್ಲಿಲ್ಲ. ಈಗ ಮತ್ತೊಮ್ಮೆ ಅದೇ ರೀತಿ ರ್ಯಾಲಿ ಬಂದಿದೆ. ಬಟ್ ಈ ರ್ಯಾಲಿ ಸಸ್ಟೈನ್ ಆಗ್ಬೇಕು ಅಂತಂದ್ರೆ ನಾನಿವತ್ತು ಒಂದು ಇಂಪಾರ್ಟೆಂಟ್ ಟಾಪಿಕ್ ನ ಕವರ್ ಮಾಡ್ತಾ ಇದ್ದೀನಿ. ಅಲ್ಲಿ ಒಳ್ಳೆ ಸುದ್ದಿಗಳು ಬರಬೇಕು. ಅಲ್ಲಿ ಒಳ್ಳೆ ಸುದ್ದಿಗಳು ಬಂದ್ರೆ ಖಂಡಿತ ಈ ರ್ಯಾಲಿ ಸಸ್ಟೈನ್ ಆಗುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಇನ್ ಕೇಸ್ ಅಲ್ಲಿಂದ ಏನಾದ್ರೂ ನೆಗೆಟಿವ್ ಸುದ್ದಿಗಳು ಬಂತು ಅಂದ್ರೆ ಖಂಡಿತ ಇನ್ನೂ ಒಂದಷ್ಟು ಕರೆಕ್ಷನ್ ಆಗಬಹುದೇನೋ ಅಂತ ಚಾನ್ಸಸ್ ಇರುತ್ತೆ. ಬಟ್ ಓವರ್ ಆಲ್ ಮಾರ್ಕೆಟ್ ಅಲ್ಲಿ ಕರೆಕ್ಷನ್ ಬರುತ್ತೋ ಇಲ್ವೋ, ಬಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಲೆವೆಲ್ ಅಲ್ಲಿ ಬರುವಂತ ಚಾನ್ಸಸ್ ಜಾಸ್ತಿ ಇರುತ್ತೆ. ಅದು ನೀವು ಇನ್ವೆಸ್ಟ್ ಮಾಡಿರುವಂತಹ ಸ್ಟಾಕ್ ಆಗಿರ್ಬೋದು ಅಥವಾ ಬೇರೆ ಸ್ಟಾಕ್ ಆಗಿರ್ಬೋದು. Over all broad market level ಅಲ್ಲಿ ಕರೆಕ್ಷನ್ ಕಂಡು ಬರುವಂತ ಚಾನ್ಸಸ್ ಈಗ ಕಡಿಮೆ ಆಗ್ತಾ ಇದೆ. ಬಟ್ ಇಂಡಿವಿಜುವಲ್ ಸ್ಟಾಕ್ ಗಳ ಲೆವೆಲ್ ಅಲ್ಲಿ ಪಾಸಿಬಿಲಿಟೀಸ್ ಇದ್ದೇ ಇರುತ್ತೆ. ಬಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಬರಬೇಕು ಅಂತಂದ್ರೆ ಮುಂದೆ ಬರುವಂತ ಸುದ್ದಿಗಳು ಚೆನ್ನಾಗಿರ್ಬೇಕು. ಹಾಗೆ ನಿಮ್ಗೆಲ್ರಿಗೂ ಗೊತ್ತಿರೋ ಹಾಗೆ ಲಾಸ್ಟ್ ವೀಕ್ ಅಲ್ಲಿ ಎಫ್ ಐ ಎಸ್ ಕಡೆಗಿಂದ ಕೂಡ ಸಪೋರ್ಟ್ ಚೆನ್ನಾಗಿ ಕಂಡು ಬಂದಿದೆ ಮಾರ್ಕೆಟ್ಗೆ. ನೋಡಬಹುದು, ನಿನ್ನೆ ಸೆಷನ್ ಅಲ್ಲಿ ಏಳು ಸಾವಿರದ ನಾನೂರ ಎಪ್ಪತ್ತು ಕೋಟಿ ನೆಟ್ ಬೈಯಿಂಗ್ ಅನ್ನ ಮಾಡಿದ್ದಾರೆ. ಜೊತೆಗೆ ನಿನ್ನೆಯ ಡೀಲ್ಸ್ ನೋಡಬಹುದು, ನಲವತ್ತೊಂಬತ್ತು ಸಾವಿರದ ಎಂಟುನೂರ ತೊಂಬತ್ತೆರಡು ಕೋಟಿ ಪರ್ಚೇಸ್ ಮಾಡಿ ನಲವತ್ತೆರಡು ಸಾವಿರದ ನಾನೂರ ಇಪ್ಪತ್ತೆರಡು ಕೋಟಿ ಸೆಲ್ ಮಾಡಿದ್ದಾರೆ. ತುಂಬಾ ದೊಡ್ಡ ಪ್ರಮಾಣದ ಬೈಯಿಂಗ್ ಸೆಲ್ಲಿಂಗ್ ನಡೆದಿದೆ. ಓವರ್ ಆಲ್ ನೆಟ್ ಬೈಯರ್ಸ್ ಆಗಿದ್ದಾರೆ ಏಳು ಸಾವಿರದ ನಾನೂರ ಎಪ್ಪತ್ತು ಕೋಟಿ. At the same time D I S ಮೂರ್ ಸಾವಿರದ ಇನ್ನೂರ ಎರಡು ಕೋಟಿ ನೆಟ್ ಸೆಲ್ಲರ್ಸ್ ಆಗಿದ್ದಾರೆ ನಿನ್ನೆ. ಜೊತೆಗೆ ಲಾಸ್ಟ್ ಫೈವ್ ಡೇಸ್ ಅಥವಾ ಫೋರ್ ಡೇಸ್ ಪರ್ಫಾರ್ಮೆನ್ಸ್ ನೋಡಿದ್ರೆ ನೋಡಬಹುದು, ಮಾರ್ಚ್ ಸೆವೆಂಟೀನ್ ನಾಲ್ಕು ಸಾವಿರದ ಐನೂರು ಕೋಟಿ ನಿಯರ್ಲಿ ಸೆಲ್ ಮಾಡಿದ್ರು. ಆನಂತರ ಗ್ರಾಜುಯಲ್ ಆಗಿ ಬೈಯಿಂಗ್ ಶುರು ಮಾಡಿದ್ರು. ಮಧ್ಯೆ ಒಂದಿನ ಮಾತ್ರ ಬರೀ ಒಂದ್ ಸಾವಿರ ಕೋಟಿ ಸೆಲ್ಲಿಂಗ್ ಅನ್ನ ಮಾಡಿದ್ರು. ಒಂದಷ್ಟು ಸಪೋರ್ಟ್ ಕೂಡ ಎಫ್ ಐ ಎಸ್ ಕಡೆಯಿಂದ ಬರ್ತಾ ಇದೆ. ಜೊತೆಗೆ ಈ ಸಪೋರ್ಟ್ ಸಿಗ್ತಿರೋದ್ರಿಂದ ಬೇರೆ ಬೇರೆ ಕಾರಣಗಳಿಂದ ನಮ್ಮ ಡಾಲರ್ ಎದುರುಗಡೆ ರುಪಿ ಕೂಡ ಸ್ಟ್ರಾಂಗ್ ಆಗ್ತಾ ಇದೆ. ಒಂದಷ್ಟು ಪಾಸಿಟಿವ್ ಮೊಮೆಂಟಮ್ ಖಂಡಿತ ಪಡ್ಕೊಳ್ತಿದೆ ಮಾರ್ಕೆಟ್ ಅಂತಾನೆ ಹೇಳ್ಬೋದು. ಈ ಪಾಸಿಟಿವ್ ಮೊಮೆಂಟಮ್ ಇದೇ ರೀತಿ ಪಾಸಿಟಿವ್ ಮೊಮೆಂಟ್ ಆಗಿ ಕಂಟಿನ್ಯೂ ಆಗ್ಬೇಕು ಅಂತಂದ್ರೆ ನಿಮ್ಗೆಲ್ರಿಗೂ ಗೊತ್ತಿದೆ, ನಾವೀಗ ಮಾರ್ಚ್ ಅಂತ್ಯ ಭಾಗದಲ್ಲಿದ್ದೀವಿ ಅಥವಾ ಲಾಸ್ಟ್ ವೀಕ್ ಅಲ್ಲಿ ಇದೀವಿ. ಮಾರ್ಚ್ ಕಳೆದ ನಂತರ ಬರೋದೇನು? Quarterly results, Q four results ಬರ್ಲಿಕ್ಕೆ ಶುರುವಾಗುತ್ತೆ. ಕ್ಯೂ ಫೋರ್ ರಿಸಲ್ಟ್ಸ್ ಚೆನ್ನಾಗಿ ಬರ್ಬೇಕಾಗತ್ತೆ. ಇನ್ ಕೇಸ್ ಈ ರ್ಯಾಲಿ ಏನು ನೋಡ್ಲಿಕ್ಕೆ ಸಿಗ್ತಾ ಇದೆ, ರಿಕವರಿ ಏನು ನೋಡ್ಲಿಕ್ಕೆ ಸಿಗ್ತಾ ಇದೆ, ಈ ರಿಕವರಿ ಸಸ್ಟೈನ್ ಆಗ್ಬೇಕು ಅಂತಂದ್ರೆ ನಿಮ್ಗೆ ಗೊತ್ತಿದೆ, ಮಾರ್ಕೆಟ್ ಅಲ್ಲಿ ಡೌನ್ ಟ್ರೆಂಡ್ ಶುರುವಾಗಿದ್ದೆ September quarter results down performance ಶುರುವಾದಾಗ. ಅದರಲ್ಲೂ ಇಂಡಿವಿಜುವಲ್ ಸ್ಟಾಕ್ ಗಳ ಲೆವೆಲ್ ಅಲ್ಲಿ ಯಾವ ರೀತಿ ಕರೆಕ್ಷನ್ ಕಂಡು ಬಂದಿದೆ ಅಂತ ಈಗಾಗಲೇ ನೀವು ಚೆನ್ನಾಗಿ ಎಕ್ಸ್ಪೀರಿಯನ್ಸ್ ಮಾಡಿದ್ದೀರಿ. ಅನಂತರ ಡಿಸೆಂಬರ್ ಕ್ವಾರ್ಟರ್ ರಿಸಲ್ಟ್ಸ್ ಬಂತು. Compare to September decent performance December ಅಲ್ಲಿ ನೋಡ್ಲಿಕ್ಕೆ ಸಿಕ್ತು. ಬಟ್ ಈ ಡಿಸೆಂಬರ್ ರಿಸಲ್ಟ್ಸ್ ಅನ್ನ ಏನಾದ್ರೂ ಮಾರ್ಚ್ ರಿಸಲ್ಟ್ಸ್ ಬೀಟ್ ಮಾಡ್ತು ಅಂತಂದ್ರೆ ಖಂಡಿತ ನಮ್ಮ ಮಾರ್ಕೆಟ್ ಅಲ್ಲಿ ಒಳ್ಳೆ ಪರ್ಫಾರ್ಮೆನ್ಸ್ ಅನ್ನ ನಾವು ಎಕ್ಸ್ಪೆಕ್ಟ್ ಮಾಡಬಹುದು. ಇಲ್ಲಿ ಅಗೈನ್ ನಾನು ರಿಪೀಟ್ ಮಾಡ್ತೀನಿ, ಇಂಡಿವಿಜುವಲ್ ಸ್ಟಾಕ್ ಗಳ ಲೆವೆಲ್ ಅಲ್ಲಿ ನಾವು ಪರ್ಫಾರ್ಮೆನ್ಸ್ ಅನ್ನ ಅನಾಲಿಸಿಸ್ ಮಾಡಬೇಕಾಗುತ್ತೆ, ರಿಸಲ್ಟ್ಸ್ ಅನ್ನ ಅನಾಲಿಸಿಸ್ ಮಾಡಬೇಕಾಗುತ್ತೆ, over all broad market level ಅಲ್ಲಿ ಅಲ್ಲ. So once next week onwards results ಶುರುವಾದ್ರೆ ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬರುತ್ತೋ, ಸೊ ಯಾವ ಕಂಪನಿಯಲ್ಲಿ ರಿಸಲ್ಟ್ಸ್ ಚೆನ್ನಾಗಿರುತ್ತೋ, ಗುಡ್ ರಿಸಲ್ಟ್ಸ್ ಇರುವಂತ ಕಡೆ, ಹಾಗೆ ಕಂಪನಿಯ ಮ್ಯಾನೇಜ್ಮೆಂಟ್ ಕೂಡ ಮುಂದಿನ ಕ್ವಾರ್ಟರ್ಗಳ ಬಗ್ಗೆ ಗುಡ್ ಗೈಡೆನ್ಸ್ ಅನ್ನ ಎಲ್ಲಿ ಕೊಡ್ತಾ ಇದೆಯೋ ಅಂತಹ ಕಂಪನಿಗಳಲ್ಲಿ ನಾವು ಬೈಯಿಂಗ್ ಅನ್ನ ಮಾಡೋದು ಬೆಟರ್ ರಿಸಲ್ಟ್ಸ್ ಅನ್ನ ಕೊಡುತ್ತೆ ನಮ್ಗೆ. ಯಾಕೆಂತಂದ್ರೆ ನಾನೀಗಾಗ್ಲೇ ಹೇಳಿದೀನಿ ಸಾಕಷ್ಟು ಸಲ, ಎರಡ್ ಸಾವಿರದ ಇಪ್ಪತ್ತೈದು ಒಂದು ಚಾಲೆಂಜಿಂಗ್ ಇಯರ್ ಅಂತ. ಈ ಚಾಲೆಂಜಿಂಗ್ ಇಯರ್ ಅನ್ನ ನಾವು ಸಕ್ಸಸ್ಫುಲ್ ಆಗಿ ಫೇಸ್ ಮಾಡಬೇಕು, ಸಸ್ಟೈನ್ ಆಗ್ಬೇಕು ಮಾರ್ಕೆಟ್ ಅಲ್ಲಿ ಅಂತಂದ್ರೆ ಕಂಪನಿಗಳ ರಿಸಲ್ಟ್ಸೇ ಮ್ಯಾಟರ್ ಆಗೋದು. ಯಾಕಂದ್ರೆ ಗ್ಲೋಬಲ್ ಎನ್ವಿರಾನ್ಮೆಂಟ್ ಯಾವ ರೀತಿ ಬೇಕಾದ್ರೂ ಚೇಂಜ್ ಆಗ್ಬೋದು, ಟ್ರಂಪ್ ಪಾಲಿಸೀಸ್ ಹಿಂಗೆ ಇರುತ್ತೆ ಅಂತ ಎಕ್ಸ್ಪೆಕ್ಟೇಷನ್ ಇಟ್ಕೊಳಕ್ ಆಗೋದಿಲ್ಲ. ಈಗಾಗಲೇ ನೆನ್ನೆನೂ ಕೂಡ ರಿಪೀಟ್ ಮಾಡಿದ್ದಾರೆ ರೆಸಿಪ್ರೋಕಲ್ ಟ್ಯಾರಿಫ್ ಬಗ್ಗೆ. ಹಾಗಾಗಿ ಯಾವಾಗ ಏನ್ ಸ್ಟೇಟ್ಮೆಂಟ್ ಕೊಡ್ತಾರೋ ಗೊತ್ತಿಲ್ಲ, ಆ ಸ್ಟೇಟ್ಮೆಂಟ್ಗೆ ಮಾರ್ಕೆಟ್ ರಿಯಾಕ್ಟ್ ಮಾಡುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ನಮಗೆ ಬೆಸ್ಟ್ ಅಂದ್ರೆ ಕಂಪನಿಗಳ ರಿಸಲ್ಟ್ಸ್. ಎಲ್ಲಿ ಸ್ಟ್ರಾಂಗ್ ಪರ್ಫಾರ್ಮೆನ್ಸ್ ಬರುತ್ತೋ ಅಲ್ಲಿ ಇನ್ವೆಸ್ಟ್ ಮಾಡಿದ್ರೆ, ಅಲ್ಲಿ ಇನ್ವೆಸ್ಟೆಡ್ ಆಗಿದ್ರೆ ಖಂಡಿತ ನಾವು ಒಂದಷ್ಟು ರಿಟರ್ನ್ಸ್ ಅನ್ನ ಇಂತಹ ಚಾಲೆಂಜಿಂಗ್ ಸಂದರ್ಭದಲ್ಲೂ ಕೂಡ ಗಳಿಸಬಹುದಾಗಿರುತ್ತೆ. ಹಾಗಾಗಿ ನಮ್ಮ ಫೋಕಸ್ ಏನಿದ್ರು ರಿಸಲ್ಟ್ಸ್ ಮೇಲೆ ಇರ್ಬೇಕು. ಈಗ ರ್ಯಾಲಿ ಬರ್ತಿದೆ, ಖಂಡಿತ ಅಕ್ಸೆಪ್ಟ್ ಮಾಡ್ಕೊಳ್ಳೋಣ, ಎಂಜಾಯ್ ಮಾಡೋಣ, ಎಕ್ಸೈಟ್ಮೆಂಟ್ ಕೂಡ ಇರ್ಲಿ, ಬಟ್ ಓವರ್ ಎಕ್ಸೈಟ್ಮೆಂಟ್ ಬೇಡ. ಇನ್ ಮುಂದೆ ನಮ್ಮ ಫೋಕಸ್ ಕಂಪನಿಗಳ ರಿಸಲ್ಟ್ ಕಡೆ ಹೋಗ್ಬೇಕು. ರಿಸಲ್ಟ್ ಚೆನ್ನಾಗಿತ್ತಾ ವಿನ್ ವಿನ್ ಸಿಚುಯೇಷನ್ ಆಗುತ್ತೆ. ಇನ್ ಕೇಸ್ ಶಾರ್ಟ್ ಟರ್ಮ್ ಅಲ್ಲಿ ಕಂಪನಿಯಲ್ಲಿ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರ್ಬೋದು. ಯಾಕಂದ್ರೆ ಬ್ರಾಡರ್ ಮಾರ್ಕೆಟ್ ಅಲ್ಲಿ ಸೆಂಟಿಮೆಂಟ್ ನೆಗೆಟಿವ್ ಆದ್ರೆ ಖಂಡಿತ ಎಲ್ಲ ಸ್ಟಾಕ್ ಗಳಲ್ಲೂ ಕೂಡ, ಅಂದ್ರೆ ಒಳ್ಳೆ ರಿಸಲ್ಟ್ ಅನ್ನ ಕೊಟ್ಟಂತ ಸ್ಟಾಕ್ ಅಲ್ಲೂ ಕೂಡ ನೆಗೆಟಿವ್ ಪರ್ಫಾರ್ಮೆನ್ಸ್ ಬರುತ್ತೆ. ಬಟ್ ಅದೆಲ್ಲವೂ ಕೂಡ ಆಫ್ಟರ್ ಸಮ್ ಟೈಮ್ ಇವಾಪರೇಟ್ ಆಗುತ್ತೆ. ಹಾಗಾಗಿ ಮೇಜರ್ ಆಗಿ ಏಪ್ರಿಲ್ ಒಂದರ ನಂತರ ಬರುವಂತ ಕಂಪನಿಗಳ ರಿಸಲ್ಟ್ ಮೇಲೆ ನಮ್ಮ ಕಾನ್ಸಂಟ್ರೇಷನ್ ಇರಬೇಕಾಗತ್ತೆ. ಈ ರ್ಯಾಲಿ, ಎಸ್ಪೆಷಲಿ ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಿ ಬರುವಂತ ರ್ಯಾಲಿ ಸಸ್ಟೈನ್ ಆಗ್ಬೇಕು ಅಂತಂದ್ರೆ ರಿಸಲ್ಟ್ ತುಂಬಾನೇ ದೊಡ್ಡ ಮಟ್ಟದ ರೋಲ್ ಅನ್ನ ಪ್ಲೇ ಮಾಡುತ್ತೆ. ಜೊತೆಗೆ ರಿಸಲ್ಟ್ಸ್ ಚೆನ್ನಾಗಿದೆ ಅಂದ ತಕ್ಷಣ ನೀವು ಯಾವ್ದಾದ್ರು ಸ್ಟಾಕ್ ಗಳಲ್ಲಿ ಬೈ ಮಾಡೋದು ಕೂಡ ನಮ್ಗೆ ಒಳ್ಳೆ ರಿಸಲ್ಟ್ ಅನ್ನ ಕೊಡಲ್ಲ, ಅಂದ್ರೆ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡೋದಿಲ್ಲ. ನಾವು ಕ್ವಾಲಿಟಿ ಸ್ಟಾಕ್ ಗಳನ್ನೇ ಪಿಕ್ ಮಾಡಬೇಕಾಗುತ್ತೆ. ಜೊತೆಗೆ ನಾನೀಗಾಗಲೇ ಹಲವು ಸಲ ಎಕ್ಸ್ಪ್ಲೈನ್ ಮಾಡಿದ್ದೀನಿ ಇದನ್ನು ಕೂಡ, ಎಸ್ಪೆಷಲಿ ಲಾರ್ಜ್ ಕ್ಯಾಪ್ ಕಾನ್ಸಂಟ್ರೇಟ್ ಮಾಡೋದು ಬೆಟರ್ ಅಂತ. ನಿಫ್ಟಿ ಫಿಫ್ಟಿ ಹಾಗೂ ನಿಫ್ಟಿ ನೆಕ್ಸ್ಟ್ ಫಿಫ್ಟಿ ಇಂಡೆಕ್ಸ್ ಗಳೇನಿರುತ್ತೆ ಅದರಲ್ಲಿ ಹಂಡ್ರೆಡ್ ಸ್ಟಾಕ್ ಸಿಗುತ್ತೆ ನಮಗೆ. ಆ ಹಂಡ್ರೆಡ್ ಸ್ಟಾಕ್ಸ್ ಅಲ್ಲಿ ಬೆಸ್ಟ್ ಅನ್ಸುವಂತ ಹಾಗೂ ಬೆಸ್ಟ್ ರಿಸಲ್ಟ್ ಅನ್ನ ಕೊಟ್ಟಂತ, ಬೆಸ್ಟ್ ಗೈಡೆನ್ಸ್ ಅನ್ನ ಕೊಡ್ತಿರುವಂತ ಕಂಪನಿಗಳ ಮೇಲೆ ಕಾನ್ಸಂಟ್ರೇಷನ್ ಮಾಡೋದು ನಮ್ಗೆ ಹೆಚ್ಚು ಲಾಭವನ್ನ ಕೊಡುವಂತ ಸಾಧ್ಯತೆಗಳನ್ನ ಜಾಸ್ತಿ ಮಾಡುತ್ತೆ. ಹಾಗಾಗಿ ಕ್ವಾಂಟಿಟಿ ಕಡೆ ತಲೆ ಕೆಡಿಸ್ಕೊಳ್ಳದೆ ಕ್ವಾಲಿಟಿ ಕಡೆ ತಲೆ ಕೆಡಿಸ್ಕೊಳ್ಳಿ. ತುಂಬಾ ಜನ ಏನ್ ಮಾಡ್ತಾರೆ, ಕಡಿಮೆ ಪ್ರೈಸ್ ಇರುವಂತ ಸ್ಟಾಕ್ ಗಳನ್ನ ಕಾನ್ಸಂಟ್ರೇಟ್ ಮಾಡಕ್ ಹೋಗ್ತಾರೆ, ಕ್ವಾಂಟಿಟಿ ಜಾಸ್ತಿ ಬರುತ್ತೆ ಅಂತ. ಬಟ್ ಕ್ವಾಂಟಿಟಿ ಎಲ್ಲ ಬೇಕಾಗಿರೋದು ಕ್ವಾಲಿಟಿ. ಕ್ವಾಲಿಟಿ ಚೆನ್ನಾಗಿತ್ತ ಕಂಪನಿದು ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇದ್ದು, ಒಳ್ಳೆ ಮ್ಯಾನೇಜ್ಮೆಂಟ್ ಇದ್ದು, ಸ್ಟಾಕ್ ಪ್ರೈಸ್ ಜಾಸ್ತಿ ಇದ್ರೂ ಕೂಡ ಅಂತ ಸ್ಟಾಕ್ ಗಳಲ್ಲಿ ಇನ್ವೆಸ್ಟ್ ಮಾಡಿದ್ರೆ ನಮ್ಗೆ ಲಾಭ ಬರುವ ಚಾನ್ಸಸ್ ಜಾಸ್ತಿ ಇರುತ್ತೆ. ನಾವು ಕ್ವಾಂಟಿಟಿ ನೋಡ್ಕೊಂಡೋದ್ರೆ ಹಲವಾರು ಪೆನ್ನಿ ಸ್ಟಾಕ್ಗಳು ಐವತ್ತು, ಅರವತ್ತು, ಎಪ್ಪತ್ತು ಪರ್ಸೆಂಟ್, ಎಂಬತ್ತು ಪರ್ಸೆಂಟ್ ಕ್ರಾಶ್ ಆಗಿದ್ದಾವೆ ಅಂತವನ್ನ ನಾವು ನೋಡಿದೀವಿ ಕೂಡ. ಹಾಗಾಗಿ ಒಳ್ಳೆ ರಿಸಲ್ಟ್ಸ್ ಜೊತೆಗೆ ಕ್ವಾಲಿಟಿ ಕಂಪನಿ ಅಂದ್ರೆ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತ ಕಂಪನಿ, ಈ ಎರಡು ಪಾಯಿಂಟ್ಸ್ ಅನ್ನ ನಾವು ಈಗ ಫಾಲೋ ಮಾಡ್ಬೇಕಾಗುತ್ತೆ. ಈಗ ಇದನ್ನ ಫಾಲೋ ಮಾಡಿದ್ರೆ ಖಂಡಿತ ನಮಗೆ ಒಳ್ಳೆ ರಿಟರ್ನ್ಸ್ ಸಿಗುವಂತ ಚಾನ್ಸಸ್ ತುಂಬಾನೇ ಹೈ ಆಗುತ್ತೆ. ಇನ್ ಕೇಸ್ ನಾವ್ ಇದನ್ನ ಫಾಲೋ ಮಾಡದೆ ರ್ಯಾಂಡಮ್ ಆಗಿ ನಾವು ಬೈಯಿಂಗ್ ಅನ್ನ ಮಾಡಿದ್ರೆ ಅಗೇನ್ ನಾವೇನ್ ಲಾಸ್ಟ್ ಫೋರ್ ಫೈವ್ ಮಂತ್ಸ್ ಅಲ್ಲಿ ಪರ್ಫಾರ್ಮೆನ್ಸ್ ಅನ್ನ ಕೊಟ್ಟಿದೆ ಮಾರ್ಕೆಟ್, ಅದೇ ರೀತಿ ಪರ್ಫಾರ್ಮೆನ್ಸ್ ಗೆ ಬೀಳ್ಬೇಕಾಗುತ್ತೆ. ಹಾಗಾಗಿ ಕೇರ್ಫುಲ್ ಆಗಿ ಡಿಸಿಷನ್ ತಗೊಳ್ಳಿ. ಓವರ್ ಆಲ್ ಬರ್ತಿರುವಂತ ಸುದ್ದಿಗಳು ಪಾಸಿಟಿವ್ ಇದೆ, ಮಾರ್ಕೆಟ್ ಅಲ್ಲಿ ರಿಕವರಿ ಬರ್ತಿದೆ, F I S come back ಮಾಡ್ತಿದ್ದಾರೆ, ಡಾಲರ್ ಎದುರುಗಡೆ ರುಪಿ ಸ್ಟ್ರಾಂಗ್ ಆಗ್ತಾ ಇದೆ. At the same time negative ಸುದ್ದಿಗಳು ಕೂಡ ಇದಾವೆ ಟ್ಯಾಕ್ಸ್ ಗೆ ಸಂಬಂಧಪಟ್ಟಂತೆ, ಎಸ್ಪೆಷಲಿ ಟ್ಯಾರಿಫ್ ಗೆ ಸಂಬಂಧಪಟ್ಟಂತೆ. ಬಟ್ ಆ ಎಲ್ಲ ನೆಗೆಟಿವ್ಸ್ ಅನ್ನ ಮೀರಿ ಮಾರ್ಕೆಟ್ ಮುಂದುವರಿಬೇಕು ಅಂತಂದ್ರೆ ಕಂಪನಿಗಳ ರಿಸಲ್ಟ್ಸ್ ಚೆನ್ನಾಗಿರ್ಬೇಕಾಗುತ್ತೆ. ರಿಸಲ್ಟ್ ಚೆನ್ನಾಗಿತ್ತಾ at least over all market ಅಲ್ಲಿ ಪರ್ಫಾರ್ಮೆನ್ಸ್ ಚೆನ್ನಾಗಿರುತ್ತೆ ಅಲ್ವಾ, ಇಂಡಿವಿಜುವಲ್ ಸ್ಟಾಕ್ ಗಳಲ್ಲಾದ್ರೂ ಒಳ್ಳೆ ಪರ್ಫಾರ್ಮೆನ್ಸ್ ಬರುವಂತ ಚಾನ್ಸಸ್ ಇರುತ್ತೆ. ಹಾಗಾಗಿ ರಿಸಲ್ಟ್ಸ್ ಕಡೆ ನೀವು ಈಗ ಗಮನ ಹರಿಸಿ. ನೆಕ್ಸ್ಟ್ ವೀಕ್ ಇಂದ ಶುರು ಆಗುತ್ತೆ ಹಬ್ಬ ಆದ್ಮೇಲೆ, ನಮ್ಮ ಗಮನ ಇನ್ನೇನಿದ್ರು ರಿಸಲ್ಟ್ಸ್ ಮೇಲೆ. ಖಂಡಿತ ಅದೊಂದಷ್ಟು ಪಾಸಿಟಿವ್ ಮೊಮೆಂಟಮ್ ಅನ್ನ ತಂದು ಕೊಡೋದ್ರಲ್ಲಿ ಡೌಟೇ ಇಲ್ಲ. ನೋಡೋಣ ಕ್ಯೂ ಫೋರ್ ಯಾವ ರೀತಿ ಇರುತ್ತೆ ಅಂತ. ಈಗಾಗಲೇ ಎರಡು ಚಾಲೆಂಜಿಂಗ್ ಕ್ವಾರ್ಟರ್ಸ್ ಅನ್ನ ನೋಡಿದ್ವಿ, ಅಟ್ಲೀಸ್ಟ್ ಇಲ್ಲಾದ್ರೂ ಸ್ವಲ್ಪ ರಿಲೀಫ್ ಸಿಗುತ್ತಾ ಅನ್ನೋದನ್ನ ನೋಡ್ಬೇಕಾಗತ್ತೆ. ಸರಿ ಗೆಳೆಯರಿ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.